ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ರಷ್ಯಾದ ಅಧ್ಯಕ್ಷ ಪುಟಿನ್ ಅವರ ಆರ್ಥಿಕ ಸಲಹೆಗಾರರೊಬ್ಬರು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದು ಜಗತ್ತಿನಾದ್ಯಂತ ವೈರಲ್ ಆಗಿದೆ. ಇದರಲ್ಲಿ ಅವರು ಅಮೆರಿಕದ ಒಂದು ಮಹಾ ಭಯಂಕರವಾದ ಯೋಜನೆಯನ್ನ ಬಯಲು ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಅಮೆರಿಕ ತನ್ನ ಮೇಲಿರುವ $37 ಟ್ರಿಲಿಯನ್ ಅಂದ್ರೆ ಸುಮಾರು 3000 ಲಕ್ಷ ಕೋಟಿ ರೂಪಾಯಿಗಳಿಗೂ ಅಧಿಕ ಸಾಲವನ್ನ ರಾತ್ರೋರಾತ್ರಿ ಮಾಯ ಮಾಡಲು ಹೊರಟಿದೆ. ಹೌದು, ನೀವು ಕೇಳಿದ್ದು ನಿಜ. ಅಮೆರಿಕದ ಈ ಮಹಾಸಾಲ ಶೂನ್ಯವಾಗಲಿದೆ ಮತ್ತು ಈ ಆಟದಲ್ಲಿ ಪಾಕಿಸ್ತಾನ ಕೂಡ ಒಂದು ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದೆ. ಇದು ಹೇಗ್ ಸಾಧ್ಯ? ಅಮೆರಿಕ ನಿಜವಾಗ್ಲೂ ಹೀಗೆ ಮಾಡಬಹುದಾ ಅಂತ ನಿಮಗೆ ಅನಿಸಬಹುದು. ಆದ್ರೆ ಇತಿಹಾಸವನ್ನ ಒಮ್ಮೆ ಕೆದಕಿದ್ರೆ ಅಮೆರಿಕ ಈ ರೀತಿಯ ಕೆಲಸವನ್ನ ಈ ಹಿಂದೆ ಕೂಡ ಮಾಡಿದೆ. 1933 ಮತ್ತು 1971ರಲ್ಲಿ ಜಗತ್ತಿಗೆ ದೊಡ್ಡ ಟೋಪಿಯನ್ನ ಹಾಕಿ ತನ್ನೆಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ಹೊಸದಾಗಿ ಆಟ ಶುರುವನ್ನ ಮಾಡಿತು. ಹಾಗಾದ್ರೆ ಈಗ ಮತ್ತೊಮ್ಮೆ ಅದೇ ಇತಿಹಾಸ ಮರುಕಳಿಸ್ತಾ ಇದೆಯಾ? ಅಮೆರಿಕದ ಈ ಗ್ರ್ಯಾಂಡ್ ಪ್ಲಾನ್ ಆದ್ರೂ ಏನು? ರಷ್ಯಾ ಹೇಳ್ತಾ ಇರುವ ಈ ಮಾತುಗಳಲ್ಲಿ ಸತ್ಯವಿದ್ಯಾ? ಇದೊಂದ್ ರೀತಿಯ ಪಾನ್ಜಿ ಸ್ಕೀಮ್ ಅಂತ ಕೂಡ ರಷ್ಯಾ ಆರೋಪವನ್ನ ಮಾಡಿದೆ. ಬನ್ನಿ, ಈ ವಿಡಿಯೋದಲ್ಲಿ ಈ ಇಡೀ ಕಥೆಯನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ನಾವು ಸಮಸ್ಯೆಯ ಆಳವನ್ನ ಅರ್ಥ ಮಾಡ್ಕೋಬೇಕು. ಅಮೆರಿಕದ ಸಾಲ ಸದ್ಯಕ್ಕೆ $37.4 ಟ್ರಿಲಿಯನ್ ದಾಟಿದೆ. ಇದು ಅವರ ಜಿಡಿಪಿಗಿಂತ 126% ಹೆಚ್ಚು. ಅಂದ್ರೆ ಅವರು ಒಂದು ವರ್ಷದಲ್ಲಿ ಸಂಪಾದಿಸೋದಕ್ಕಿಂತ ಹೆಚ್ಚು ಸಾಲ ಅವರ ತಲೆಯ ಮೇಲಿದೆ. ಈ ಸಾಲ ದಿನದಿಂದ ದಿನಕ್ಕೆ ರಾಕೆಟ್ ವೇಗದಲ್ಲಿ ಬೆಳೀತಾಲೇ ಇದೆ. ಈ ಸಾಲವನ್ನ ತೀರಿಸಲು ಅವರು ತಮ್ಮ ಖರ್ಚುಗಳನ್ನ ಕಡಿಮೆ ಮಾಡಬೇಕು. ಆದ್ರೆ ಅದು ಸಾಧ್ಯವೇ ಇಲ್ಲ. ಅಮೆರಿಕದ ಆರ್ಥಿಕತೆ ನಿಂತಿರೋದೇ ಕ್ರೆಡಿಟ್ ಕಾರ್ಡ್ ಮತ್ತು ಸಾಲದ ಮೇಲೆ. ಅಲ್ಲಿನ ಜನರಿಗೆ ಸರ್ಕಾರ ನೋಟನ್ನ ಪ್ರಿಂಟ್ ಮಾಡಿ ದುಡ್ಡು ಕೊಡ್ತಾಲೇ ಇರುತ್ತೆ. ಹೀಗಾಗಿ ಖರ್ಚು ಕಡಿಮೆ ಮಾಡುವ ಮಾತೇ ಇಲ್ಲ. ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ ಹಳೆಯ ಸಾಲದ ಬಡ್ಡಿ ಕಟ್ಟಲು ಪ್ರತಿ ವರ್ಷ $1 ಟ್ರಿಲಿಯನ್ ಬೇಕು. 2035ರ ಹೊತ್ತಿಗೆ ಸರ್ಕಾರದ ಒಟ್ಟು ತೆರಿಗೆ ಆದಾಯದ ಕಾಲು ಭಾಗ ಬರೀ ಬಡ್ಡಿ ಕಟ್ಟಲಿಕ್ಕೆ ಹೋಗುತ್ತಂತೆ. ಟೆಸ್ಲಾ ಕಂಪನಿಯ ಮಾಲೀಕ ಎಲನ್ ಮಸ್ಕ್ ಕೂಡ ಹೇಳ್ತಾ ಇದ್ದಾರೆ, ಅಮೆರಿಕ ಸರ್ಕಾರವನ್ನ ಸರಿಪಡಿಸಲು ಸಾಧ್ಯವೇ ಇಲ್ಲ ಅಂತ. ಸ್ವತಃ ಡೊನಾಲ್ಡ್ ಟ್ರಂಪ್ ಕೂಡ ಈ ಹಿಂದೆ ಇದನ್ನೇ ಹೇಳಿದ್ರು, ಕ್ರಿಪ್ಟೋ ಕರೆನ್ಸಿಯ ಸಹಾಯದಿಂದ ನಾವು ಅಮೆರಿಕದ ಸಾಲವನ್ನ ತೀರಿಸ್ತೇವೆ ಅಂತ. ಆಗ ಅವರ ಮಾತನ್ನ ಯಾರೂ ಕೂಡ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದ್ರೆ ಈಗ ರಷ್ಯಾದ ಆರೋಪದ ನಂತರ ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗ್ತಾ ಇರುವ ಹಾಗೆ ಕಾಣಿಸ್ತಾ ಇದೆ. ಹಾಗಾದ್ರೆ ಅಮೆರಿಕ ಏನು ಮಾಡಲು ಹೊರಟಿದೆ? ರಷ್ಯಾ ಹೇಳೋ ಪ್ರಕಾರ ಇಲ್ಲಿ ಎರಡು ಪ್ಲಾನ್ಗಳಿವೆ. ಮೊದಲನೇದು ಸ್ವಲ್ಪ ಸಜ್ಜನರ ಪ್ಲಾನ್ ಅಂತೆ ಕಾಣುತ್ತೆ. ಅದೇನು ಅಂದ್ರೆ ಸ್ಟೇಬಲ್ ಕಾಯಿನ್ಗಳ ಜಾಲ. ಮೊದಲು ಸ್ಟೇಬಲ್ ಕಾಯಿನ್ ಅಂದ್ರೆ ಏನು ಅಂತ ಸರಳವಾಗಿ ಹೇಳ್ತೀನಿ. ಇದು ಒಂದು ಡಿಜಿಟಲ್ ಟೋಕನ್. ಇದರ ವಿಶೇಷತೆ ಏನು ಅಂದ್ರೆ ಇದರ ಬೆಲೆ ಸ್ಥಿರವಾಗಿರುತ್ತೆ. ಒಂದು ಟೋಕನ್ನ ಬೆಲೆ $1ಗೆ ಸಮನಾಗಿರುತ್ತೆ. ಅಮೆರಿಕ ಈಗ ಜೀನಿಯಸ್ ಆಕ್ಟ್ ಎಂಬ ಹೊಸ ಕಾನೂನನ್ನ ತರ್ತಾಗಿದೆ. ಇದರ ಪ್ರಕಾರ ಯಾವುದೇ ಕಂಪನಿ ಸ್ಟೇಬಲ್ ಕಾಯಿನ್ ಅನ್ನ ಹೊರತರಬೇಕಾದ್ರೆ ಪ್ರತಿ ಟೋಕನ್ಗೆ ಪ್ರತಿಯಾಗಿ ಅಷ್ಟೇ ಮೌಲ್ಯದ ಅಮೆರಿಕನ್ ಡಾಲರ್ ಅಥವಾ ಅಮೆರಿಕದ ಟ್ರೆಷರಿ ಬಿಲ್ಗಳನ್ನ ಕೊಡಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ಜಗತ್ತಿನಲ್ಲಿ ಸ್ಟೇಬಲ್ ಕಾಯಿನ್ಗಳ ಬಳಕೆ ಹೆಚ್ಚಾಗುತ್ತೆ. ಅದನ್ನ ಹೊರತರುವ ಕಂಪನಿಗಳು ಅಮೆರಿಕದ ಟ್ರೆಷರಿ ಬಿಲ್ಗಳನ್ನ ಹೆಚ್ಚು ಹೆಚ್ಚು ಖರೀದಿಸಬೇಕಾಗತ್ತೆ. ಈಗಾಗಲೇ ಚೀನಾ, ಭಾರತದಂತಹ ದೇಶಗಳು ಅಮೆರಿಕದ ಬಾಂಡ್ಗಳನ್ನ ಖರೀದಿಸೋದನ್ನ ಕಡಿಮೆ ಮಾಡಿವೆ. ಹೀಗಾಗಿ ಅಮೆರಿಕಕ್ಕೆ ತನ್ನ ಸಾಲಪತ್ರಗಳನ್ನ ಮಾರಲು ಹೊಸ ಗ್ರಾಹಕರು ಸಿಕ್ಕಂತಾಗತ್ತೆ. ಇದರಿಂದ ಸದ್ಯಕ್ಕೆ ಅವರ ಸಾಲದ ಗಾಡಿ ಮುಂದೆ ಸಾಗುತ್ತೆ. ಇನ್ನು ಎರಡನೇ ಹೆಜ್ಜೆ ಬಿಟ್ಕಾಯಿನ್ ಸಂಗ್ರಹ ಮತ್ತು ಬೆಲೆಗೇರಿಕೆ. ಇನ್ನೊಂದು ಕಡೆ ಟ್ರಂಪ್ ಆಡಳಿತ ಸ್ಟ್ರಾಟಜಿಕ್ ಬಿಟ್ಕಾಯಿನ್ ರಿಸರ್ವ್ ಎಂಬ ಹೊಸ ಯೋಜನೆಯನ್ನ ಶುರು ಮಾಡಿದೆ. ಅಂದ್ರೆ ಅಮೆರಿಕದ ಕೇಂದ್ರ ಬ್ಯಾಂಕ್ ಫೆಡರಲ್ ರಿಸರ್ವ್ ಈಗ ಚಿನ್ನದ ಜೊತೆಗೆ ಬಿಟ್ಕಾಯಿನ್ಗಳನ್ನು ಕೂಡ ಸಂಗ್ರಹಿಸಲು ಶುರು ಮಾಡಿದೆ. ಅಷ್ಟೇ ಅಲ್ಲ, ಅಮೆರಿಕದಲ್ಲಿ ಯಾರು ಕ್ಲೇಮ್ ಮಾಡಿದ ಬಿಟ್ಕಾಯಿನ್ಗಳು ನೇರವಾಗಿ ಸರ್ಕಾರದ ಖಜಾನೆಗೆ ಹೋಗುವಂತಹ ಕಾನೂನು ಕೂಡ ತರಲಾಗಿದೆ. ಇದರ ಹಿಂದಿನ ಆಟವೇನು ಅಂದ್ರೆ, ಒಂದ್ ಕಡೆ ಜನರನ್ನ ಕ್ರಿಪ್ಟೋ ಕಡೆಗೆ ತಳ್ಳೋದು, ಇನ್ನೊಂದು ಕಡೆ ತಾನೇ ಗುಟ್ಟಾಗಿ ಬಿಟ್ಕಾಯಿನ್ಗಳನ್ನ ಸಂಗ್ರಹಿಸೋದು. ಯಾವಾಗ ಜಗತ್ತಿನ ಬಹುತೇಕ ಜನರು ಕ್ರಿಪ್ಟೋ ಬಳಸಲು ಶುರು ಮಾಡ್ತಾರೋ ಆಗ ಸೀಮಿತ ಸಂಖ್ಯೆಯಲ್ಲಿರುವ ಬಿಟ್ಕಾಯಿನ್ನ ಬೆಲೆ ಆಕಾಶಕ್ಕೆ ಏರುತ್ತೆ. ಆಗ ಅಮೆರಿಕ ಹೇಳುತ್ತೆ, ನೋಡಿ, ನಮ್ಮ ಸಾಲ $40 ಟ್ರಿಲಿಯನ್ ಇರಬಹುದು, ಆದ್ರೆ ನಮ್ಮ ಹತ್ತಿರ ಇರುವ ಬಿಟ್ಕಾಯಿನ್ಗಳ ಮೌಲ್ಯ ಈಗ $50 ಟ್ರಿಲಿಯನ್ ಆಗಿದೆ ಅಂತ. ಹಾಗಾಗಿ ನಮ್ಮ ಸಾಲ ಮುಗಿತೋ, ಖಾತೆ ಕ್ಲೋಸ್ ಅಂತ ಘೋಷಿಸಿ ಬಿಡಬಹುದು. ಆದ್ರೆ ಈ ಪ್ಲಾನ್ನಲ್ಲಿ ಒಂದು ಸಮಸ್ಯೆ ಕೂಡ ಇದೆ ಸ್ನೇಹಿತರೆ. ಅಮೆರಿಕ ತನ್ನ ಬಿಟ್ಕಾಯಿನ್ಗಳನ್ನ ಮಾರಿ ಸಾಲ ತೀರಿಸಲು ಹೋದ್ರೆ ಮಾರುಕಟ್ಟೆಯಲ್ಲಿ ಬಿಟ್ಕಾಯಿನ್ ಬೆಲೆ ಕುಸಿದು ಹೋಗುತ್ತೆ. ಹಾಗಾಗಿ ಅದು ಅಷ್ಟು ಸುಲಭವಾಗಿಲ್ಲ. ಇನ್ನು ಜಗತ್ತಿಗೆ ಮಕ್ಮೆಲ್ ಟೋಪಿ ಹಾಕುವ ಅಸಲಿ ಆಟ ಏನು ಸ್ನೇಹಿತರೆ? ಈಗ ಬರೋಣ ಅಮೆರಿಕದ ಅಸಲಿ ಆಟಕ್ಕೆ. ರಷ್ಯಾದ ಆರ್ಥಿಕ ಸಲಹೆಗಾರರು ಬೆರಳು ಮಾಡಿ ತೋರಿಸ್ತಾ ಇರೋದು ಈ ಪ್ಲಾನ್ನ ಕಡೆಗೆ. ಇದು ಸ್ವಲ್ಪ ಕುತಂತ್ರದಿಂದ ಕೂಡಿದೆ ನೋಡಿ. ಜಗತ್ತನ್ನ ಸ್ಟೇಬಲ್ ಕಾಯಿನ್ಗೆ ಅಡಿಕ್ಟ್ ಮಾಡೋದು. ಅಮೆರಿಕ ತನ್ನ ಪ್ರಭಾವವನ್ನ ಬಳಸಿ ಪಾಕಿಸ್ತಾನದಂತಹ ಆರ್ಥಿಕವಾಗಿ ದುರ್ಬಲಗೊಂಡಿರುವ ದೇಶಗಳಲ್ಲಿ ಡಾಲರ್ ಆಧಾರಿತ ಸ್ಟೇಬಲ್ ಕಾಯಿನ್ಗಳ ಬಳಕೆಯನ್ನ ಉತ್ತೇಜನವನ್ನ ಮಾಡುತ್ತೆ. ಪಾಕಿಸ್ತಾನ ಈಗಾಗಲೇ ಈ ದಾರಿಯಲ್ಲಿ ಮುನ್ನುಗ್ತಾಗಿದೆ. ಅಲ್ಲಿನ ಜನರು ದಿನನಿತ್ಯದ ವ್ಯಾಪಾರ, ವಿದೇಶದಿಂದ ಹಣ ವರ್ಗಾವಣೆ, ಉಳಿತಾಯ ಎಲ್ಲದಕ್ಕೂ ಕೂಡ ಇದೇ ಡಿಜಿಟಲ್ ಟೋಕನ್ಗಳನ್ನ ಬಳಸಲು ಶುರು ಮಾಡ್ತಾರೆ. ಇನ್ನು ಎರಡನೇದಾಗಿ ಸಾಲವನ್ನ ಟೋಕನ್ ರೂಪದಲ್ಲಿ ಮರುಪಾವತಿ ಮಾಡೋದು. ಈಗ ಅಸಲಿ ಕತೆ ಶುರುವಾಗಿದೆ ನೋಡಿ ಸ್ನೇಹಿತರೆ. ಒಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ ಅಂದ್ಕೊಳ್ಳಿ. ಪಾಕಿಸ್ತಾನ ಅಮೆರಿಕಗೆ $1,000 ಅನ್ನ ಕೊಟ್ಟಿತ್ತು. ಅಂದ್ರೆ ಟ್ರೆಷರಿ ಬಾಂಡ್ಗಳ ಮೂಲಕ $1,000 ಅನ್ನ ಕೊಟ್ಟಿತ್ತು. ಈಗ ಆ ಬಾಂಡ್ ಮೆಚ್ಯೂರ್ ಆಗಿದೆ. ಅಮೆರಿಕ $1,000 ವಾಪಸ್ ಕೊಡಬೇಕು. ಆಗ ಅಮೆರಿಕ ಹೇಳುತ್ತೆ, ನಾವು ನಿಮಗೆ ಕ್ಯಾಶ್ ಅನ್ನ ಕೊಡೋದಿಲ್ಲ, ನಿಮ್ ದೇಶದಲ್ಲಿ ಈಗಾಗಲೇ ನಮ್ಮ ಡಿಜಿಟಲ್ ಟೋಕನ್ಗಳು ಚಾಲ್ತಿಯಲ್ಲಿದೆ ಅಲ್ವಾ, ಹಾಗಾಗಿ ನಾವು ನಿಮಗೆ $1,000 ಬದಲಾಗಿ ತಲಾ $1 ಬೆಲೆಯ 1000 ಡಿಜಿಟಲ್ ಟೋಕನ್ಗಳನ್ನ ಕೊಡ್ತೇವೆ. ಪಾಕಿಸ್ತಾನಕ್ಕೆ ಬೇರೆ ದಾರಿ ಇರೋದಿಲ್ಲ, ಯಾಕಂದ್ರೆ ಅವರ ಇಡೀ ಆರ್ಥಿಕ ವ್ಯವಸ್ಥೆ ಆ ಟೋಕನ್ ಮೇಲೆ ನಿಂತಿರುತ್ತೆ. ಅವರು ಸರಿ ಅಂತ ಒಪ್ಕೊಳ್ತಾರೆ. ಈ ಮೂಲಕ ಅಮೆರಿಕ ತನ್ನ $1,000 ಸಾಲವನ್ನ ತೀರಿಸಿ ಕೈ ತೊಳೆದುಕೊಂಡು ಬಿಡುತ್ತೆ. ಇನ್ನು ಮೂರನೇದು ಆಟದ ನಿಯಮವನ್ನೇ ಬದಲಾಯಿಸೋದು. ಯಾವಾಗ ಜಗತ್ತಿನ ಎಲ್ಲಾ ದೇಶಗಳಿಂದ ಪಡೆದ ತನ್ನ ಸಾಲವನ್ನೆಲ್ಲ ಈ ರೀತಿ ಟೋಕನ್ ರೂಪದಲ್ಲಿ ತೀರಿಸ್ತಾರೋ ಆಗ ಅಮೆರಿಕ ಒಂದು ದಿನ ಬೆಳಿಗ್ಗೆ ಎದ್ದು ಒಂದು ಘೋಷಣೆಯನ್ನ ಮಾಡ್ಬಿಡುತ್ತೆ. ಇಂದಿನಿಂದ ಒಂದು ಡಿಜಿಟಲ್ ಟೋಕನ್ನ ಬೆಲೆ $1 ಅಲ್ಲ, ಬದಲಿಗೆ 50 ಸೆಂಟ್ಸ್ ಅಂತ, ಅಂದ್ರೆ ಅರ್ಧ ಡಾಲರ್ ಅಂತ. ಅಷ್ಟೇ, ಕತೆ ಮುಗ್ದೇ ಹೋಗುತ್ತೆ. ಪಾಕಿಸ್ತಾನ ಅಮೆರಿಕಾಗೆ ಕೊಟ್ಟಿದ್ದು $1,000 ಮೌಲ್ಯದ ನಿಜವಾದ ಹಣ. ಆದ್ರೆ ಅವರಿಗೆ ವಾಪಸ್ ಸಿಕ್ಕಿದ್ದು ಕೇವಲ $500 ಮೌಲ್ಯದ ಡಿಜಿಟಲ್ ಕಾಯಿನ್ಗಳು. ಅಮೆರಿಕದ ಸಾಲ ಅರ್ಧಕ್ಕರ್ಧ ಮಾಯವಾಗುತ್ತೆ. ಬೇಕಿದ್ರೆ ಅವರು ಅದರ ಬೆಲೆಯನ್ನ ಶೂನ್ಯ ಕೂಡ ಮಾಡಬಹುದು. ಆಗ ಜಗತ್ತಿನ ಬೇರೆ ದೇಶಗಳು ದಿವಾಳಿಯಾಗ್ತವೆ. ಆದ್ರೆ ಅಮೆರಿಕ ತನ್ನ 37 ಟ್ರಿಲಿಯನ್ ಸಾಲದಿಂದ ಸಂಪೂರ್ಣವಾಗಿ ಮುಕ್ತವಾಗುತ್ತೆ. ಇದನ್ನ ನಿಮಗೆ ಒಂದು ಸಿಂಪಲ್ ಉದಾಹರಣೆ ಕೊಟ್ಟು ಹೇಳ್ತೀನಿ ಕೇಳಿ. ನಾನು ನನ್ನ ಫ್ರೆಂಡಿಗೆ 1,000 ರೂಪಾಯಿ ಸಾಲ ಕೊಟ್ಟಿದ್ದೆ ಅಂದ್ಕೊಳ್ಳಿ. ಅವನು ವಾಪಸ್ ಕೊಡಕ್ಕೆ ಆಗಲ್ಲ ಅಂತ. ಬದಲಿಗೆ ನನ್ನ ಹತ್ರ ಒಂದು ಅಂಗಡಿಯ 1,000 ರೂಪಾಯಿಯ ಗಿಫ್ಟ್ ಕಾರ್ಡ್ ಇದೆ, ಅದನ್ನ ತಗೋ ಅಂದ. ನಾನು ಸರಿ ಅಂದೆ. ಆ ಗಿಫ್ಟ್ ಕಾರ್ಡ್ ಬಳಸಿ ನಾನು ಪ್ರತಿದಿನ 10 ರೂಪಾಯಿಯ ಚಾಕ್ಲೇಟನ್ನ ತರ್ತಾಗಿದ್ದೆ. 10 ದಿನದ ನಂತರ 11ನೇ ದಿನ ನಾನು ಅಂಗಡಿಗೆ ಹೋದಾಗ ಅಂಗಡಿಯವನು ಹೇಳ್ತಾನೆ, ಮೇಡಮ್, ಈ ಗಿಫ್ಟ್ ಕಾರ್ಡಿನ ನಿಯಮ ಬದಲಾಗಿದೆ, ಇನ್ಮುಂದೆ ಇದರಲ್ಲಿ ಕೇವಲ 500 ರೂಪಾಯಿಯಷ್ಟು ಮಾತ್ರ ಖರೀದಿಯನ್ನ ಮಾಡಬಹುದು ಅಂತ. ನೋಡಿ, ನನ್ನ ಸ್ನೇಹಿತ ನನ್ನ ಹತ್ರ 1,000 ರೂಪಾಯಿ ಸಾಲದಿಂದ ಮುಕ್ತನಾದ. ಆದ್ರೆ ನಷ್ಟ ಆಗಿದ್ದು ನನಗೆ ಅಲ್ವಾ? ಅಮೆರಿಕ ಕೂಡ ಜಗತ್ತಿನ ಜೊತೆ ಇದೇ ಆಟವನ್ನ ಆಡಲು ಹೊರಟಿದೆ ಎನ್ನುವುದು ರಷ್ಯಾದ ಆರೋಪವಾಗಿದೆ. ಇತಿಹಾಸದಲ್ಲಿ ಅಮೆರಿಕ ಹೀಗೆ ಮಾಡಿದ್ದು ಇದೇ ಮೊದಲೇನಲ್ಲ ಸ್ನೇಹಿತರೆ. ಇದೆಲ್ಲ ಸುಮ್ಮನೆ ಕಟ್ಟುಕತೆ ಅಂದ್ಕೋಬಿಡಿ. ಹೀಗೆಲ್ಲ ಮಾಡಲು ಸಾಧ್ಯವೇ ಇಲ್ಲ, ಜಗತ್ತು ನಂಬಿಕೆ ಮೇಲೆ ನಡೆಯುವುದು ಅಂತ ನಿಮಗೆ ಅನ್ನಿಸಬಹುದು. ಆದ್ರೆ ಸ್ನೇಹಿತರೆ, ಅಮೆರಿಕ ಈ ತರಹದ ಕೆಲಸವನ್ನ ಈ ಹಿಂದೆಯೇ 2 ಬಾರಿ ಯಶಸ್ವಿಯಾಗಿ ಮಾಡಿಬಿಟ್ಟಿದೆ. 1971ರ ನಿಕ್ಸನ್ ಶಾಕ್, ಎರಡನೇ ಮಹಾಯುದ್ಧದ ನಂತರ ಜಗತ್ತು ಬ್ರೆಟನ್ ವುಡ್ ಸಿಸ್ಟಮ್ ಅನ್ನ ಒಪ್ಕೊಂಡಿತ್ತು. ಅದರ ಪ್ರಕಾರ ಅಮೆರಿಕನ್ ಡಾಲರ್ಗೆ ಚಿನ್ನದ ಬೆಂಬಲವಿತ್ತು. ಅಂದ್ರೆ ಯಾರೇ ಆಗ್ಲಿ $35 ಕೊಟ್ಟು ಒಂದು ಔನ್ಸ್ ಚಿನ್ನವನ್ನ ಅಮೆರಿಕ ಸರ್ಕಾರದಿಂದ ಪಡೆಯಬಹುದಿತ್ತು. ಆದ್ರೆ 1960ರಲ್ಲಿ ವಿಯೆಟ್ನಾಂ ಯುದ್ಧಕ್ಕಾಗಿ ಅಮೆರಿಕ ಮನಬಂದಂತೆ ಡಾಲರ್ಗಳನ್ನ ಪ್ರಿಂಟ್ ಮಾಡ್ತು. ಇದನ್ನ ಗಮನಿಸಿದ ಫ್ರಾನ್ಸ್ನಂತಹ ದೇಶಗಳು ತಮ್ಮ ಹಡಗುಗಳನ್ನ ನ್ಯೂಯಾರ್ಕ್ಗೆ ಕಳುಹಿಸಿ ಈ ಡಾಲರ್ ನೋಟುಗಳನ್ನ ಇಟ್ಕೊಂಡು ನಮಗೆ ನಮ್ಮ ಚಿನ್ನವನ್ನ ವಾಪಸ್ ಕೊಡಿ ಅಂತ ಕೇಳಿದ್ವು. ಹೀಗೆ ಆದ್ರೆ ತನ್ನೆಲ್ಲ ಚಿನ್ನ ಖಾಲಿಯಾಗುತ್ತೆ ಅಂತ ಅರಿತಂತಹ ಅಂದಿನ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಅವರು ಆಗಸ್ಟ್ 15, 1971ರಂದು ಒಂದು ಘೋಷಣೆಯನ್ನ ಮಾಡ್ತಾರೆ. ಇಂದಿನಿಂದ ಡಾಲರ್ಗೆ ಬದಲಾಗಿ ಚಿನ್ನವನ್ನ ಕೊಡೋದನ್ನ ನಿಲ್ಲಿಸಲಾಗಿದೆ ಅಂತ. ಅಷ್ಟೇ, ಅಮೆರಿಕ ತನ್ನ ಮಾತನ್ನ ಮುರಿತು. ಆದ್ರೆ ಜಗತ್ತು ಏನು ಮಾಡೋಕ್ಕೂ ಆಗ್ಲಿಲ್ಲ. ಜಗತ್ತಿಗೆ ಟೋಪಿ ಹಾಕಿ ಡಾಲರ್ನ ಉಳಿಸಿಕೊಂಡ್ತು. ಇನ್ನು 1933ರ ಚಿನ್ನದ ಮರುಮೌಲ್ಯಮಾಪನ. ಅದಕ್ಕೂ ಹಿಂದೆ ಅಂದರೆ 1933ರಲ್ಲಿ ಅಧ್ಯಕ್ಷ ಫ್ರಾಂಕ್ಲಿನ್ ರೋಸ್ವೆಲ್ಟ್ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಅದರ ಪ್ರಕಾರ ಅಮೆರಿಕದ ಪ್ರತಿಯೊಬ್ಬ ನಾಗರಿಕನು ತನ್ನ ಬಳಿಗಿರುವ ಚಿನ್ನದ ನಾಣ್ಯ, ಬಿಸ್ಕೆಟು ಎಲ್ಲವನ್ನ ಸರ್ಕಾರಕ್ಕೆ ಕೊಟ್ಟು ಪ್ರತಿ ಔನ್ಸ್ಗೆ $20.67 ಪಡಿಬೇಕು ಅಂತ ಹೇಳ್ತಾರೆ. ಎಲ್ಲರೂ ಚಿನ್ನವನ್ನ ಸರ್ಕಾರಕ್ಕೆ ಕೊಟ್ಟ ನಂತರ ರೋಸ್ವೆಲ್ಟ್ ಚಿನ್ನದ ಬೆಲೆಯನ್ನ ಪ್ರತಿ ಔನ್ಸ್ಗೆ $35ಗೆ ಏರಿಕೆಯನ್ನ ಮಾಡ್ತಾರೆ. ಇದರಿಂದ ಸರ್ಕಾರದ ಖಜಾನೆಯಲ್ಲಿ ಚಿನ್ನದ ಮೌಲ್ಯ ರಾತ್ರೋರಾತ್ರಿ ಹೆಚ್ಚಾಗುತ್ತೆ ಮತ್ತು ಸರ್ಕಾರದ ಸಾಲ ಕಾಗದದ ಮೇಲೆ ಗಣನೀಯವಾಗಿ ಕಡಿಮೆಯಾಗುತ್ತೆ. ಸ್ನೇಹಿತರೆ, ಇತಿಹಾಸವನ್ನ ನೋಡಿದಾಗ ಅಮೆರಿಕ ತನ್ನ ಆರ್ಥಿಕ ಸಂಕಷ್ಟದಿಂದ ಪಾರಾಗಲು ಇಂತಹ ದೊಡ್ಡ ಆಟಗಳನ್ನ ಆಡಿದೆ. ಈಗ $37 ಟ್ರಿಲಿಯನ್ ಎಂಬ ಬೃಹತ್ ಸಾಲದ ಸುಳಿಯಲ್ಲಿ ಸಿಲುಕಿರುವಾಗ ಕ್ರಿಪ್ಟೋ ಕರೆನ್ಸಿ ಎಂಬ ಹೊಸ ಅಸ್ತ್ರವನ್ನ ಬಳಸಿ ಮತ್ತೊಮ್ಮೆ ಜಗತ್ತಿಗೆ ಟೋಪಿ ಹಾಕಲು ಹೊರಟಿದೆಯೇ ಎಂಬ ಅನುಮಾನ ಬಲವಾಗಿದೆ. ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಕುಟುಂಬದವರು ಕ್ರಿಪ್ಟೋ ಬಗ್ಗೆ ಮಾತನಾಡುವಾಗ ಮತ್ತು ಮಾರುಕಟ್ಟೆಯಲ್ಲಿ ಕ್ರಿಪ್ಟೋವನ್ನ ಪ್ರಮೋಟ್ ಮಾಡುವಾಗ ಅದರ ಹಿಂದಿರುವ ಈ ದೊಡ್ಡ ಆಟವನ್ನ ನಾವು ಅರ್ಥ ಮಾಡ್ಕೋಬೇಕು. ಇತ್ತೀಚಿನ ವರದಿಗಳ ಪ್ರಕಾರ ಟ್ರಂಪ್ ಕುಟುಂಬ ಕೆಲವೇ ವಾರಗಳಲ್ಲಿ ಎರಡು ಕ್ರಿಪ್ಟೋ ಕಂಪನಿಗಳಿಂದ $1.3 ಬಿಲಿಯನ್ ಲಾಭವನ್ನ ಮಾಡಿಕೊಂಡಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕು. ರಷ್ಯಾದ ಎಚ್ಚರಿಕೆ ನಿಜವಾಗುತ್ತೋ ಅಥವಾ ಇದು ಕೇವಲ ಒಂದು ರಾಜಕೀಯ ಆರೋಪವಾಗಿ ಉಳಿಯುತ್ತೋ ಗೊತ್ತಿಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.